ದೇಶದಲ್ಲಿ ಮೊದಲ ಬಾರಿಗೆ 84,000 ರೂಪಾಯಿ ದಾಟಿದೆ 10 ಗ್ರಾಂ ಚಿನ್ನ. ದೇಶದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ 84,000 ರೂಪಾಯಿ ದಾಟಿತು 10 ಗ್ರಾಂ ಚಿನ್ನ. ಇವತ್ತು 1,313 ರೂಪಾಯಿ ಏರಿಕೆಯಾಗಿದೆ 10 ಗ್ರಾಂ ಚಿನ್ನಕ್ಕೆ. 1,313 ರೂಪಾಯಿ. ಯಾವಾಗ ಷೇರು ಮಾರುಕಟ್ಟೆಗಳಲ್ಲಿ ತಲ್ಲಣ ಉಂಟಾಗುತ್ತೋ, ಅಮೆರಿಕದ ನೀತಿಯ ಕಾರಣಕ್ಕೋ, ಯುದ್ಧಗಳ ಕಾರಣಕ್ಕೋ, ಬೇರೆ ಕಾರಣಗಳಿಗೋ, ಹಣದುಬ್ಬರದ ಕಾರಣಕ್ಕೋ, ಯಾವಾಗ ಒಂದು ಮಾರ್ಕೆಟ್ ಸ್ಟೇಬಲ್ ಆಗಿರಲ್ವೋ ಅಂಥ ಟೈಮಲ್ಲಿ ಗೊಂದಲಕ್ಕೀಡಾದಾಗ ಹೂಡಿಕೆದಾರರು ಏನು ಮಾಡಿಬಿಡ್ತಾರೆ, ಸ್ಟ್ರೈಟ್ ಅವೇ ಅವ್ರು ಬರೋದೇ ಚಿನ್ನಕ್ಕೆ. ಚಿನ್ನದ ಮೇಲೆ ಹಾಕಿದ್ರೆ ಯಾವತ್ತೂ ತೊಂದರೆ ಇಲ್ಲ, ಎನಿ ಡೇ ಯಾವತ್ತೇ ಆದರೂ ಅದು ಗೋಲ್ಡ್ ಗೋಲ್ಡೇನೆ ಅಂತ. ನೋಡಿ, ಇವತ್ತೊಂದೇ ದಿನ 1,313 ರೂಪಾಯಿ ಜಾಸ್ತಿ ಆಗಿದೆ. 10 ಗ್ರಾಮ್ಗೆ 84,323 ರೂಪಾಯಿ. ಅಪರಂಜಿ ಚಿನ್ನ ಅಂತಿರೋ, 24 ಕ್ಯಾರೆಟ್ ಚಿನ್ನ ಅಂತಿರೋ, ಅದೇ ಇದು. 84,323 ರೂಪಾಯಿ ಮುಟ್ಟುಬಿಟ್ಟಿದೆ ಬಂಗಾರದ ಬೆಲೆ. ಕಳೆದ 36 ದಿನಗಳಲ್ಲಿ 8,161 ರೂಪಾಯಿ ಹೆಚ್ಚಳ ಕಂಡಿದೆಯಲ್ಲ 10 ಗ್ರಾಮ್ ಚಿನ್ನ. ಏನು ಹೇಳೋಣ ಇದಕ್ಕೆ ಅಂತ. ಬರೀ 36 ದಿನ 8,161 ರೂಪಾಯಿ ಹೆಚ್ಚಳ ಕಂಡಿದೆ ಹಳದಿ ಲೋಹ. ನಿನ್ನೆ 10 ಗ್ರಾಂ ಚಿನ್ನದ ಬೆಲೆ 83,010 ರೂಪಾಯಿ ದಾಖಲಾಗಿತ್ತು. ಇವತ್ತು ಮೊದಲ ಬಾರಿಗೆ 84,000 ರೂಪಾಯಿನ ಗಡಿ ಕೂಡ ದಾಟಿಬಿಟ್ಟಿದೆ ಬಂಗಾರ.